ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಕಂಟೆಸ್ಟೆಂಟ್ ಸಂಗೀತ ಅವರ ಸೆಲೆಬ್ರೇಷನ್, ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ಅಭಿಮಾನಿಗಳನ್ನು ಮೀಟ್ ಮಾಡಿ ಅವ್ರ ಜೊತೆ ಸೆಲ್ಫಿ ತಗೊಂಡು ಅವ್ರ ಜೊತೆ ಸೆಲೆಬ್ರೇಷನ್ನ ಮಾಡ್ತಾ ಇದ್ದಾರೆ. ಹಾಗೆ ಅವರು ಬಿಗ್ ಬಾಸ್ನಲ್ಲಿದ್ದಾಗ ಹೊರಗಡೆ ಇದ್ಕೊಂಡು ಫ್ಯಾನ್ಗಳ ಜೊತೆ ಇರಲಿ ಅಥವಾ ಯಾರೇ ಒಂದು ಕ್ವಶನ್ಸ್ ಕೇಳಿ, ಆ, ಸಂಗೀತ ಅವರೇ ಹೇಳಿದ ಪ್ರಕಾರ ಎರಡನೇ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಸಂಗೀತ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಅವರ ಅತ್ತಿಗೆ ಸುಚಿ ಅವ್ರ ಜೊತೆ ನಾವು ಇವಾಗ ಇವಾಗಿದ್ದೀವಿ. ಸೊ ಅವ್ರ ಜೊತೆ ಮಾತಾಡ್ಸೋಣ ಇವಾಗ ಈ ಸೆಲೆಬ್ರೇಷನ್ ಬಗ್ಗೆ. ನಮಸ್ಕಾರ.
ನಮಸ್ಕಾರ.
ಸೆಲೆಬ್ರೇಷನ್ ನಡೀತಾ ಇದೆ, ಸೊ ಎಷ್ಟು ಖುಷಿ ಆಗ್ತಾ ಇದೆ?
ಹೌದು, ತುಂಬ ಖುಷಿ ಆಗ್ತಾದೆ. ಬೇರೆ ಬೇರೆ ಆ, ಜಾಗದಿಂದ ಎಲ್ಲ ಬಂದಿದ್ದಾರೆ.
ಹ್ಮ್
ಚಿಕ್ಕಮಗಳೂರು ಮತ್ತು ಬೇರೆ ಬೇರೆ ತುಂಬ ಪ್ಲೇಸಸ್ಸಿಂದ ಬಂದಿದ್ದಾರೆ.
ಹ್ಮ್
ಎಲ್ಲರೂ ಬಂದ್ಬಿಟ್ಟು ಸಂಗೀತನ ಮೀಟ್ ಮಾಡಬೇಕು ಮ್ಯಾಮ್, ಒಂದು ಫೋಟೋ ತೊಗೊಬೇಕು ಅಂತ ನಾವು ಅಷ್ಟು ದೂರದಿಂದ ಬಂದಿದ್ದೀವಿ ಅಂತಿದ್ದಾರೆ.
ಹ್ಮ್
ತುಂಬ ಖುಷಿ ಆಗ್ತಾದೆ ಅವ್ರನ್ನೆಲ್ಲ ಮೀಟ್ ಮಾಡೋಕ್ಕೆ.
ಓಕೆ
this is what ಅವಳಿಗೆ ಬೇಕಾಗಿದ್ದು ಆ್ಯಕ್ಚುಲಿ. ಅವಳು ಅದಕ್ಕೋಸ್ಕರನೇ ಬಿಗ್ ಬಾಸ್ ಮನೇಲಿದ್ದಾಗಲೂ ಅದನ್ನೇ ಕೇಳ್ತಾ ಇದ್ಲು, ನಾನು ನನ್ನ ಫ್ಯಾನ್ಸ್ ಮೀಟ್ ಮಾಡಬೇಕು, ನಾನು ನನ್ನ ಫ್ಯಾನ್ಸ್ ಮೀಟ್ ಮಾಡಬೇಕು, ನಾನು ಸಪೋರ್ಟ್ ಮಾಡಿದವ್ರನ್ನ ನೋಡಬೇಕು ಅಂತ.
ಹ್ಮ್ Okay.
She is experiencing that. ಅವ್ಳು ತುಂಬಾ ಖುಷಿಯಾಗಿದೆ. ಎವ್ರಿ ಪ್ರತಿಯೊಬ್ರಿಗೂ ನಾನು ಫೋಟೋ ಕೊಡ್ತೀನಿ, ಪ್ರತಿಯೊಬ್ಬರ ಜೊತೆನೂ ಮಾತಾಡ್ತೀನಿ ಅಂತಿದ್ಲು. I think she is enjoying that.
So ಆ ಒಂದು ಸೆಲೆಬ್ರೇಷನ್, ನೀವು ಕಾರಲ್ಲಿ ಬರ್ತಾ ಇದ್ರಿ, ಸೊ ನಾನು ನೋಡ್ದೆ ನೀವು ಹಿಂದೆ ಕಾರಲ್ಲಿ ಇದ್ರಿ, ಸಂಗೀತ ಅವ್ರು ಮುಂದೆ ಇದ್ರು.
ಹೌದು,
ಆ ಸೆಲೆಬ್ರೇಷನ್ ನೋಡಿ ಏನು ಅನ್ಸ್ತು ಅಂತ?
ಖುಷಿ ಆಯ್ತು ಆ್ಯಕ್ಚುಲಿ ತುಂಬಾ. ಇದೆಲ್ಲ ಅನ್ಎಕ್ಸ್ಪೆಕ್ಟೆಡ್. ಇದೊಂಥರ ಡ್ರೀಮಿ ಡ್ರೀಮಿ ಅಂತಾರಲ್ಲ, ಒಂಥರ ಡ್ರೀಮ್ ಲ್ಯಾಂಡಲ್ಲಿ ಇರ್ತೀವಿ ಅಂತಾರಲ್ಲ, ಸೊ ಹಾಗೆ ಅನ್ನಿಸ್ತಾ ಇದೆ ಆ್ಯಕ್ಚುಲಿ.
ಹ್ಮ್
ಅಲ್ಲಿಂದ ಬರ್ಬೇಕಾದ್ರೆ ಅಷ್ಟು ಜನ ಕ್ರೌಡ್ ನೋಡಿ ಫಸ್ಟ್ ಖುಷಿ ಆಯಿತು.
ಓಕೆ
ಅದಾದಮೇಲೆ ಸಂಗೀತನ ಹತ್ರ ಎಲ್ಲರೂ ಓಡಿ ಬಂದರು, ಸಂಗೀತ ಸಂಗೀತ ಅಂತ ಚಿಯರ್ ಮಾಡ್ತಿದ್ಲು. ಅವಳಿಗೆ ಅದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವಳಂತೂ ಕಣ್ಣಲ್ಲಿ ನೀರು ಬರೋದೊಂದು ಬಾಕಿ ಇತ್ತು, ಅಷ್ಟು ಚೆನ್ನಾಗಿ ಇತ್ತು. ಆ್ಯಂಡ್ ಪಟಾಕಿ ಹೊಡೆದ್ರು, ಮತ್ತು ಡೋಲ್ ಎಲ್ಲ ಇತ್ತು.
ಹ್ಮ್
And it was so nice. ತುಂಬ ಖುಷಿ ಆಯಿತು. This is what I wanted Suchi ಅಂತ ಯಾವಾಗಲೂ ಅಂತಿದ್ಲು ಅವಳು.
ಹ್ಮ್
ಯಾವಾಗಲೂ she was craving for fans. ಈ ಥರ ಚೆನ್ನ ಇರಬೇಕು, ಜನ ಇರಬೇಕು, ನನ್ನ ಪ್ರೀತಿಸ್ಬೇಕು, ನನ್ನ ವ್ಯಕ್ತಿತ್ವನ ಪ್ರೀತಿಸ್ಬೇಕು ಅಂತ ಅಂತ ಇದ್ಲು.
ಹ್ಮ್ ಓಕೆ, ಸೊ ಇವಾಗ ಬಿಗ್ ಬಾಸ್ ಅಲ್ಲಿ ಇದ್ದಾಗ ನಿಮ್ಮನ್ನ ಗುರುತಿಸ್ತಾ ಇರೋದಕ್ಕೂ ಸಂಗೀತ ಅವ್ರು ಬಂದ ಮೇಲೆ ನಿಮ್ಮನ್ನ ಗುರುತಿಸ್ತಾ ಇರೋದಕ್ಕೂ ಏನ್ ಡಿಫ್ರೆನ್ಸ್ ಇದೆ ಅಂತ?
And they are loving that ನಾವು. ಹ್ಞೂ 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 I think ಜನ ಪ್ರೀತಿಸ್ತಾ ಇದ್ದಾರೆ, ಅದೊಂದೇ ನಾನು ನೋಡಿರೋದು.
ಹ್ಮ್ ಹ್ಮ್
ಆ, ಅಲ್ಲಿ ಹಿಂದೆ ಇದೆ, ಆ, ಎಲ್ಲ ಪರ್ದೆ ಹಿಂದೆ ಇದೆ. I think ಇವಾಗ ಮುಂದೆ ಇದ್ದೀನಿ.
ಹ್ಮ್
ಸೊ ಅದೊಂದು ಇವಾಗ ಜನ ಮೀಟ್ ಮಾಡ್ತಾ ಇದ್ದೀನಿ, ಅವ್ರು ಯಾಕೆ ಪ್ರೀತಿಸ್ತಾ ಇದ್ದಾರೆ ನಮ್ಮನ್ನ, ಏನು ಖುಷಿ ಆಗ್ತಾ ಇದೆ ಅವರು ಅಂತ ಅವ್ರ ಎಕ್ಸ್ಪೀರಿಯನ್ಸ್ ಅವ್ರು ನಮಗೆ ಹೇಳ್ಕೊತಾ ಇದ್ದಾರೆ. ಕೆಲವ್ರು ಬಂದ್ಬಿಟ್ಟು ಅಳ್ತಾರೆ, ಮ್ಯಾಮ್ ಹಿಂಗಾಯ್ತು ಮ್ಯಾಮ್, ಅದು ನೋಡಿ ಕು- ಬೇಜಾರಾಯ್ತು, ಇದನ್ನ ನೋಡಿ ಬೇಜಾರಾಯ್ತು ಅಂತಾರೆ. ಅದನ್ನೆಲ್ಲ ನಿಜವಾಗ್ಲೂ ನೋಡೋಕೆ ಅದೆಲ್ಲ ಒಂಥರ ಆ, ಏನಂತಾರೆ, ರೋಮಾಂಚನ ಆಗುತ್ತೆ. ಒಂದೊಂದ್ಸತಿ ಆ, ಪಾಪ ಅನ್ಸುತ್ತೆ, ಯಾಕೆ ಹಿಂಗೆ ಅಳ್ತಿದ್ದೀರಾ, ಬೇಡ ಅಳ್ಬೇಡಿ, it's okay, she's fine, she's fine ನಾವು ಅಂತ ಹೇಳ್ತೀವಿ. ಮ್ಯಾಮ್ ಆ ಕಣ್ಣು ಇನ್ಸಿಡೆಂಟ್ ಆದಾಗ ಪೇನ್ ಆಯಿತು ನಮಗೆ, ಮತ್ತು ಅವ್ರು ತುಂಬ ಹತ್ತು ಬಿಟ್ರಲ್ಲ ಅವಾಗ ಒಂದು ಎಲ್ ಬಂದು ಹೇಳ್ತಾ ಇದ್ದಾಗ ನಮಗೂ ಒಂಥರ ಬೇಜಾರಾಗುತ್ತೆ.
ಹ್ಮ್ ಹ್ಮ್
ಬಟ್ ಅವ್ರಿಗೂ like they have feelings express ಮಾಡಿದಾಗ ತುಂಬ ಒಂಥರ ಖುಷಿನೂ ಆಗುತ್ತೆ, ಒಂದು ಸ್ವಲ್ಪ ಬೇಜಾರೂ ಆಗುತ್ತೆ.
ಹೌದು. ಹ್ಮ್ ಹ್ಮ್ ಸೊ ಇವಾಗ ಸಂಗೀತ ಅವರು ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ಕೆಲವೊಂದಷ್ಟು ಫೇಸ್ಬುಕ್ಗಳಲ್ಲಿ ಲೈವ್ಗಳಲ್ಲೆಲ್ಲ ಹೇಳಿದ್ರು, ಆ, ಸುಚ್ಚಿ ಅಂದ್ರೆ ನನಗೆ ಎರಡನೇ ತಾಯಿ ಅನ್ನಂಗೆ.
ಹ್ಮ್ ಹ್ಮ್
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
So sweet of her. <laughs> I don't know. See, support, normal support, ನಾವು ಹೆಂಗೆ ಸಪೋರ್ಟ್ ಮಾಡ್ತೀವಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತೀವಿ, we normally do it.
Hmm
So ಆ ಥರದ್ದೇನೂ ಇಲ್ಲ. She like initially ಅವಳು ಬಂದು ಹೇಳ್ದಾಗ್ಲೂ, ಶುಚಿ ನಂಗೆ ಈ ಥರ ಬಂದಿದೆ, ನಾನು ಹೋಗ್ಲಾ ಬೇಡವಾ ಅಂತ ಕೇಳಿದಾಗ, ನೀನು ಹೋಗು, ಟ್ರೈ ಮಾಡು, ಯಾಕೆ ಮಾಡಬಾರ್ದು, ಮಾಡು, ಟ್ರೈ ಮಾಡು, ನೀನು ನೀನು ಏನು ಅನ್ನೋದನ್ನ ನಿನ್ನ ಜನತೆಗೆ ನೀನು ತೋರ್ಸೋಕ್ಕಾಗತ್ತೆ.
ಹ್ಮ್ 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 ಎಸ್
ಸಿ, ನಿನ್ನ ಪಾತ್ರದಲ್ಲಿ ನೀನು ಎಲ್ಲರೂ ನೋಡ್ತಾ ಇದ್ರು. ಸ ಸಿ ಸಂಗೀತ ದೇವಿಕಾಗಿ ನೋಡ್ತಾ ಇದ್ರು, ಹರಹರ ಮಹಾದೇವಲ್ಲಿ ಸತಿಯಾಗಿ ನೋಡಿದ್ರು, ಪಾರ್ವತಿಯಾಗಿ ನೋಡಿದ್ರು.
ಹ್ಮ್
ಈಗ ಸಂಗೀತ ಯಾರು ಅನ್ನೋದು ನೋಡ್ತಾರೆ. ಇವಾಗ ಎಲ್ಲರೂ ಹೋದಾಗೆ ಸತಿ ಅಂತ ಕರೀತಾರೆ, ದೇವಿಕಾ ಅಂತ ಕರೀತಾರೆ, ಸಂಗೀತ ಅಂತ ಕರೀತಾರಲ್ಲ, ನೀನು ಅದನ್ನ ನೀನು ನೀನು ತೋರಿಸ್ತೆ ಜನಕ್ಕೆ, ಅದನ್ನ ನೀನು ನೋಡ್ತಾರೆ ಹೋಗು ಅಂತ ಹೇಳಿದ್ದೆ.
ಹ್ಮ್ Okay.
So that is what is happening ನಾವು.
ಹ್ಮ್ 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 ಅದಾದ್ಮೇಲೆ ಇನ್ನೊಂದಿಷ್ಟು ಕಮೆಂಟ್ಗಳನ್ನು ನೋಡ್ತಾ ಇದೀವಿ, ಸಂಗೀತ ಅವರು ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ಸುಚಿ ಅವರು ಕೆಲಸ ಬಿಟ್ರು ಅಂತ. ಸೊ ಇದ್ರ ಬಗ್ಗೆ ಏನ್ ಕ್ಲಾರಿಟಿ ಕೊಡ್ತೀರಾ?
Actually since you people know that ನಾನೇ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದ್ದೆ, ಸೊ ಅದು ಮಾಡಿಕೊಂಡು ಇದು ಮಾಡಬೇಕು ಅನ್ನೋಂಗಿದ್ರೆ ಸ್ವಲ್ಪ ನಂಗೆ ಕಷ್ಟ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ that's why ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ನಾವು I'll be rejoining back.
okay, rejoining.
Yes,
Okay, so ಅದೊಂದು ಕಟೌಟ್ ರಿಲೀಸ್ ಮಾಡಿದ್ರು ಫ್ಯಾನ್ಸ್, ಆ ಕಟೌಟ್ ಬಗ್ಗೆ ಏನ್ ಹೇಳ್ತೀರಾ?
ಹೌದು.
ಯಾಕಂದ್ರೆ ಲೇಡಿ ಕಟೌಟ್ ಮೂವಿಗಳು ಬೇರೆ ರಿಲೀಸ್ ಆಗ್ತಾ ಇದೆ, ಇವಾಗ ಒಂದು ಕಟೌಟ್ ಬಂದಿದೆ already before releasing a movie, after coming out of a Bigg Boss.
ಯಾ ಹ್ಮ್ yeah
So ಹೆಂಗ ಅನಿಸ್ತಾ ಇದೆ?
ಇದು ಒಂದು ಖುಷಿ ಏನು ಅಂದ್ರೆ, ಇದು ಮೂವಿ ಕಟೌಟ್ಸ್ ಆಗಲಿ ಆ ಥರ ಕಟೌಟ್ ಆಗಲಿ, ಸಂಗೀತನ ಗುರ್ತಿಸಿ ಅವಳಿಗೋಸ್ಕರ ಕಟೌಟ್ ಹಾಕಿರೋದು ಇದು ಅಲ್ವಾ? ಸೊ ಇದು which is very special.
ಹ್ಮ್ ಹ್ಮ್
ಇದು ಪ್ರೀತಿಯಿಂದ ಮಾಡಿದಾರಲ್ವಾ, ಅದು ನಿಜವಾಗ್ಲೂ ಖುಷಿ ಆಗತ್ತೆ ಆಕ್ಚುಲಿ ನೋಡ್ಬೇಕು ಅನ್ನಂಗಿದೆ. ಅವಳಿಗೋಸ್ಕರ, ಅವಳ ವ್ಯಕ್ತಿತ್ವ ನೋಡಿ ಅವಳಿಗೋಸ್ಕರ ಪ್ರೀತಿ ಮಾಡಿ ಕಟೌಟ್ ಹಾಕಿದಾರಲ್ಲ, that is very special.
ಹ್ಮ್ ಹ್ಮ್ Hmm
Life long ಅದು ನೆನಪಲ್ಲಿ ಇರತ್ತೆ ಅಂತ ಹೇಳ್ಬೋದು ನಾನು. Thank you.
ಕೊನೆಯದಾಗಿ ನಿಮ್ಮ ಯಜಮಾನರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಿಮ್ಗಿರ್ಬೋದು, ಸಂಗೀತ ಅವ್ರಿಗಿರ್ಬೋದು.
ಯಾ ಯಾ ಖಂಡಿತ.
ಯಾಕಂದ್ರೆ ಅವರು ಕೂಡ ನಿಮಗ್ ಸ್ಟ್ರೆಂತ್, ನೀವು ಸಂಗೀತ ಅವ್ರ ಸ್ಟ್ರೆಂತ್. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
Exactly exactly. See, my husband ಅವನು ಪಾಪ ಅವರು ನಿಂತ್ಕೊಂಡು ನನ್ನ ಜೊತೆನೆ ಸಪೋರ್ಟ್ ಮಾಡಿದ್ರು. ಆ್ಯಕ್ಚುಲಿ ಹೇಳಬೇಕು ಅನ್ನೋಗಿದೆ, ಸಿನ್ಸ್ I ನಾನು ಪೋಟ್ರೆ ಅದೇ ಜನರ ಮುಂದೆ, ಲೈಕ್ ನಾನೇ ಮಾಡ್ತಿದ್ದೀನಿ ಅಂತ, that's fine.
ಹ್ಮ್
But ನನ್ನ ಪಕ್ಕ ನಿಂತಿದ್ದು he is always there with me.
S.
ಅವ್ರು ನನ್ನ ಪಕ್ಕ ಯಾವತ್ತೂ ಡೌನ್ ಆದಾಗ, ನೆಗೆಟಿವ್ಸ್ ಬಂದಾಗ, ಏನೇ ಆದರೂ ನಾನು ಲೋ ಆಗಿದ್ದಾಗ he used to motivate me. ನಿಜವಾಗ್ಲೂ ಹೇಳಬೇಕು ಅಂದ್ರೆ he was my strength. ನಲ್ಲಿ ನಿಂತಾಗ ನಾವು ಸಂಗೀತ ಅಲ್ಲಿ ಎಷ್ಟು ಅನುಭವಿಸ್ತಾ ಇದ್ರಿ, ನಾವಿಬ್ರು ಅಲ್ಲೇ we were like okay, we have to push our self, ನಾವು ಏನಾದರೂ ಮಾಡಲೇಬೇಕು, ನೆಗೆಟಿವ್ ಆದಾಗ ಪಾಸಿಟಿವ್ ಆದಾಗ ಅವರು he was standing beside me. And really ನಾನು ಅದಕ್ಕೂ I want to appreciate him also on that.
Okay
ಅವ್ರು ಯಾವತ್ತೂ ತೆರೆ ಮುಂದೆ ಬಂದಿಲ್ಲ. But thank you Santhu for everything. You are been a great strength to me and Sangeetha as well, and thank you so much.
Okay, final ಆಗಿ ಸಂಗೀತ ಅವ್ರಿಗೆ ಏನ್ ವಿಶ್ ಮಾಡ್ತೀರಾ?
She is doing amazing. ತುಂಬ ಚೆನ್ನಾಗಿ ಮಾಡ್ತಿದ್ದಾಳೆ, ತುಂಬ ಚೆನ್ನಾಗಿ ಜನನ ಪ್ರೀತಿ ಗಳಿಸಿದ್ದಾಳೆ. ಆ್ಯಂಡ್ ಅವಳಿಗೂ ನೀವು ಸಪೋರ್ಟ್ ಮಾಡ್ತಾನೇ ಇರಿ ಹೀಗೇನೆ. She also entertain you so ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟು ಮಾಡ್ತಾಳೆ ಅವಳು ನಿಮ್ಮನ್ನು.
ಹ್ಮ್ ಹ್ಮ್
ಸಪೋರ್ಟ್ ಮಾಡ್ತಾಯಿರಿ, ಖುಷಿಯಾಗಿರಿ ಎಲ್ಲರೂ. <laughs> ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ.